ರಸ್ತೆಯಲ್ಲಿ ಶವಯಾತ್ರೆ ನೋಡಿದ ತಕ್ಷಣ ಏನು ಮಾಡಬೇಕು? ಶವಯಾತ್ರೆ ಶುಭ ಸೂಚನೆಯೇ ಅಥವಾ ಅಶುಭ ಸೂಚನೆಯೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶಕುನಶಾಸ್ತ್ರದ ಪ್ರಕಾರ ನಾವು ರಸ್ತೆಯಲ್ಲಿ ಶವಯಾತ್ರೆಯನ್ನು ನೋಡುವುದು ಅತ್ಯಂತ ಶುಭ ಸೂಚನೆ. ಆದರೆ ನಾವು ರಸ್ತೆಯಲ್ಲಿ ಹೋಗುವಾಗ ಶವಯಾತ್ರೆಯನ್ನು ನೋಡಿದಾಗ ಕೈ ಮುಗಿದು ದೇವರನ್ನು ಯಾಕೆ ಪ್ರಾರ್ಥಿಸಬೇಕು? ರಸ್ತೆಯಲ್ಲಿ ಶವಯಾತ್ರೆ ನೋಡಿದಾಗ ತಪ್ಪದೇ ಈ ಕೆಲಸವನ್ನು ಮಾಡಿ, ಮತ್ತಷ್ಟು ಶುಭವಾಗುವುದು. ರಸ್ತೆಯಲ್ಲಿ ಹೋಗುವಾಗ ಶವಯಾತ್ರೆ ನೋಡಿದಾಗ ಏನು ಮಾಡಬೇಕು? ಶಕುನಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಾವು ರಸ್ತೆಯಲ್ಲಿ ಹೋಗುವಾಗ ಶವಯಾತ್ರೆಯನ್ನು ನೋಡಿದರೆ ಅಥವಾ ಶವಯಾತ್ರೆ ಎದುರಾದರೆ ಅದು ಅತ್ಯಂತ ಶುಭ ಸೂಚನೆಯಾಗಿದೆ. ದಾರಿಯಲ್ಲಿ ಹೋಗುವಾಗ ಶವಯಾತ್ರೆ ಎದುರಾದರೆ ಅಂತಹ ಸಮಯದಲ್ಲಿ ನೀವು ಆ ಮರಣ ಹೊಂದಿದ ವ್ಯಕ್ತಿಯ ಮೋಕ್ಷದ ಮಾರ್ಗ ಸರಳವಾಗಲಿ, ಆತನ ಆತ್ಮಕ್ಕೆ ಮೋಕ್ಷ ಸಿಗಲಿ ಎಂದು ದೇವರನ್ನು ಪ್ರಾರ್ಥಿಸಬೇಕು. ಈ ಸಮಯದಲ್ಲಿ ನೀವು ಮನಸ್ಸಿನಲ್ಲಿ ದೇವರ ಹೆಸರನ್ನು ಜಪಿಸಬೇಕು. ಶವಯಾತ್ರೆಯನ್ನು ನೋಡಿದಾಗ ಮರಣ ಹೊಂದಿದ ವ್ಯಕ್ತಿಗೆ ನಿಮ್ಮ ಪಾದಗಳ ಬಳಿ ಸ್ಥಾನವನ್ನು ನೀಡಿ, ಆತ್ಮಕ್ಕೆ ಶಾಂತಿಯನ್ನು ನೀಡೆಂದು ದೇವರ ಬಳಿ ಬೇಡಿಕೊಳ್ಳಬೇಕು. ರಸ್ತೆಯಲ್ಲಿ ಶವಯಾತ್ರೆಯನ್ನು ನೋಡಿದರೆ ಏನರ್ಥ? ಯಾವುದೇ ಒಂದು ಕೆಲಸಕ್ಕೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಶವಯಾತ್ರೆಯನ್ನು ನೋಡುವುದರಿಂದ ಆ ವ್ಯಕ್ತಿಯ ಕೆಲಸದಲ್ಲಿ ಎದುರಾಗುವ ಅಡೆತಡೆಗಳು ದೂರಾಗುವುದು. ಆ ವ್ಯಕ್ತಿಯ ಕೆಲಸ ಕಾರ್ಯಗಳು ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುವುದು. ಶವಯಾತ್ರೆಯನ್ನು ನೋಡಿದಾಗ ನಮಗೆ ಸಾವೆಂಬುದು ಪರಮಸತ್ಯ ಎಂದು ಅರ್ಥವಾಗುವುದು. ಶಿವನ ವಿವಾಹದ ಸಮಯದಲ್ಲೇ ಶವಯಾತ್ರೆ. ಅಂತ್ಯಕ್ರಿಯೆಯ ಮೆರವಣಿಗೆಯ ನಂತರ ಶಿವನ ವಿವಾಹ ಮೆರವಣಿಗೆಯು ಸ್ಮಶಾನದಿಂದ ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ಒಂದು ದಂತಕಥೆಯ ಪ್ರಕಾರ ಶಿವನ ವಿವಾಹ ಮೆರವಣಿಗೆಗೆ ಶುಭ ಮುಹೂರ್ತ.
ನಿಗದಿಯಾಗುತ್ತಿತ್ತು. ಆದರೆ ಶಿವನು ಮೆರವಣಿಗೆಗೆ ಸಿದ್ಧವಾಗಿರುತ್ತಿರಲಿಲ್ಲ ಎಂದು ಹೇಳಲಾಗಿದೆ. ಮದುವೆಗೆ ಶುಭ ಸಮಯ ಕಳೆದು ಹೋಗುತ್ತಿದೆ, ಎಲ್ಲರೂ ಮೆರವಣಿಗೆಯಲ್ಲಿ ಹಾಜರಾಗಬೇಕೆಂದು ಬ್ರಹ್ಮದೇವನು ಹೇಳಿದನು. ಆದರೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು ಶಿವನು ಸಿದ್ಧನಿರಲಿಲ್ಲ. ಮದುವೆಯ ಶುಭ ಮುಹೂರ್ತ ಕಳೆದು ಹೋಯಿತು. ಮೂರು ದಿನಗಳು ಕಳೆದವು. ಇದರ ಬಗ್ಗೆ ವಿಷ್ಣು ಶಿವನನ್ನು ಮದುವೆ ಮೆರವಣಿಗೆ ಯಾವಾಗ ಪ್ರಾರಂಭವಾಗುತ್ತದೆ ಎಂದು ಕೇಳಿದಾಗ ಶಿವನು ಪ್ರತಿಯಾಗಿ ಸರಿಯಾದ ಸಮಯ ಬಂದಾಗ ಅದು ಪ್ರಾರಂಭವಾಗುವುದಾಗಿ ಹೇಳಿದನು. ಕೆಲವು ದಿನಗಳ ನಂತರ ಒಂದು ಶವಯಾತ್ರೆ ಸ್ಮಶಾನದತ್ತ ಬಂದಿತು. ಅದನ್ನು ನೋಡಿದ ಶಿವನು ತಕ್ಷಣ ಎಲ್ಲರನ್ನು ಕುರಿತು ಮದುವೆಯ ಮೆರವಣಿಗೆಗೆ ಇದೀಗ ಶುಭ ಸಮಯ ಬಂದಿದೆ ಎಂದು ಎಲ್ಲರನ್ನೂ ಸಿದ್ಧಪಡಿಸಿದನು. ಮುಂಭಾಗದಿಂದ ಅಂತ್ಯಕ್ರಿಯೆಯ ಮೆರವಣಿಗೆಗೆ ಬಂದಾಗ ಶಿವನ ವಿವಾಹದ ಮೆರವಣಿಗೆ ಪ್ರಾರಂಭವಾಯಿತು. ಶಿವನು ದಹನ ಸಂಸ್ಕಾರದ ಚಿತಾಭಸ್ಮವನ್ನು ತನ್ನ ದೇಹದ ಮೇಲೆ ಧರಿಸಿಕೊಂಡು ನಂತರ ಮದುವೆ ಮೆರವಣಿಗೆಗೆ ಹೊರಟನು. ಈ ಕಥೆಯ ಪ್ರಕಾರ ಸಾಕ್ಷಾತ್ ಪರಶಿವನೇ ಶವಯಾತ್ರೆಯನ್ನು ಶುಭವೆಂದು ಹೇಳಿದ್ದಾನೆ. ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗುವಾಗ ಆಗಿರಬಹುದು ಅಥವಾ ಎಲ್ಲೋ ಹೊರಗಡೆ ಹೋಗುವಾಗ ಆಗಿರಬಹುದು, ಶವಯಾತ್ರೆಯನ್ನು ನೋಡಿದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಹಾಗೂ ಇಂತಹ ಘಟನೆಗಳು ನಡೆದಾಗ ದೇವರನ್ನು ಪ್ರಾರ್ಥಿಸಬೇಕು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you, thanks for watching.